ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ವರ್ಡ್ಸ್ ಅಂತ ಹೇಳ್ತೀವಿ, ಅಂದರೆ ನರಹುಲಿ ಅಂತ ಹೇಳ್ತೀವಿ. ಇದು ಸರ್ವೇ ಸಾಮಾನ್ಯ ಆಗಿದೆ. ಹೆಂಗಸ್ರಲ್ಲಾಗ್ಬೋದು ಅಥವಾ ಗಂಡಸ್ರಲ್ಲಾಗ್ಬೋದು. ಡ್ಯೂ ಟು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸಿಂದ ಈ ನರಹುಲಿಗಳು ಕುತ್ತಿಗೆ ಸುತ್ತ ಅಥವಾ ಮುಖದ ಮೇಲೆ, ಕಣ್ಣು ಹತ್ರ ಅಥವಾ ಜೆನಿಟಲ್ ಪಾರ್ಟ್ಸಲ್ಲಿ ಬರ್ತಾ ಹೋಗುತ್ತೆ. ಇದನ್ನು ಮನೇಲೇ ಮನೆಮದ್ದು ಉಪಯೋಗಿಸ್ಕೊಂಡು ಹೇಗೆ ಇದನ್ನು ತಡೆಗಟ್ಬೋದು ಅಥವಾ ಬಂದಿರೋ ನರಹುಲಿನ ಹೇಗೆ ನಾವು ಇದನ್ನು ಮನೇಲೇ ತೆಗಿಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ಮೇಯ್ನಾಗಿ ಬೇಕಾಗಿರೋದು ಬೇಕಿಂಗ್ ಸೋಡಾ, ಅಡಿಗೆ ಸೋಡಾ ಅಂತ ಹೇಳ್ತೀವಿ ನಾವು. ಸಾಮಾನ್ಯವಾಗಿ ಮನೆಗಳಲ್ಲಿ ಕೆಲವು ಕರಿದ ಪದಾರ್ಥಗಳನ್ನ ಉಪಯೋಗಿಸ್ಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡೇ ಮಾಡ್ತೀವಿ. ಬೇಕಿಂಗ್ ಸೋಡಾನ ಒಂದು ಚಿಟಿಕೆಯಷ್ಟು ತೊಗೋಬೇಕಾಗತ್ತೆ. ಇದಕ್ಕೆ ರಿನ್ ಸೋಪು ಅಂದರೆ ನಾವು ಬಟ್ಟೆ ಒಗೆಯೋಕ್ಕೆ ಏನು ಸೋಪ್ ತೊಗೊಳ್ತೀವಿ ಅದನ್ನು ಸ್ವಲ್ಪ ತೊಗೋಬೇಕಾಗತ್ತೆ. ಇದನ್ನು ಏನು ಮಾಡಬೇಕು, ಬೆಂಕಿ ಕಡ್ಡಿ ಇರುತ್ತಲ್ಲ, ಅಂದರೆ ಯೂಸ್ ಮಾಡದೇ ಇರುವಂಥ ಬೆಂಕಿ ಕಡ್ಡಿಯ ಒಂದು ಮದ್ದಿರುತ್ತಲ್ಲ, ಅದರಲ್ಲಿ ನಾವು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು ಯಾವತ್ತೂ. ಇದನ್ನು ಈ ಕಡ್ಡಿ ಬೆಂಕಿ ಕಡ್ಡಿಲೇ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಲ್ಲೆಲ್ಲಿ ಒಂದು ನರಹುಲಿ ಕತ್ಸುತ್ತಾ ಆಗಿದೆ, ಬರೀ ಆ ನರಹುಲಿಗಳ ಮೇಲೆ ಮಾತ್ರ ಹಾಕಬೇಕಾಗತ್ತೆ. ಯಾಕಂದರೆ ಇದು ಸ್ಕಿನ್ ಬರ್ನ್ ಮಾಡೋದ್ರಿಂದ ಇದನ್ನು ನಾವು ಸ್ಕಿನ್ಗೆ ತ ಸಾಕು ತೋಗಿಸ್ಬಾರ್ದು. ಬರೀ ನಮ್ಗೆ ಎಲ್ಲಿ ವರ್ಡ್ಸ್ ಆಗಿರುತ್ತೆ ಅಲ್ಲಿ ಹಾಕಬೇಕಾಗತ್ತೆ. ಇದು ಬರೀ ಕುತ್ತಿಗೆ ಸುತ್ತ ಅಥವಾ ಮೈ ಮೇಲೆ ಎಲ್ಲಾದರೂ ಆಗಿದ್ರೆ ಯೂಸ್ ಮಾಡ್ಬೋದು. ಮುಖದ ಮೇಲೆ ಆಗಿರೋಂಥ ಇದಕ್ಕೆ ಬೇರೆ ಥರದೇ ಉಪಯೋಗಗಳನ್ನ ನಾವು ಮಾಡ್ಬೋದು. ಇದನ್ನು ನೀವು ಪ್ರತಿನಿತ್ಯ ಅಂದರೆ ಒಂದು ಇದು ಉದುರೋವರೆಗೂ ಹಾಕಬೇಕಾಗತ್ತೆ. ಇದು ಹಾಕಿದಾಗ ಏನಾಗುತ್ತೆ, ಇದರಲ್ಲಿ ಇರುವಂಥ ಒಂದು ಅಸಿಟಿಕ್ ಅಂಶ ಅಥವಾ ಆ್ಯಸಿಡ್ ಅಂಶ ಏನಾಗುತ್ತೆ, ಈ ವರ್ಡ್ಸ್ನ ಒಣಗಕ್ಕೆ ಅಥವಾ ಸುಟ್ಟು ಹೋಗುತ್ತೆ. ಇದು ಇದು ನೈಟ್ ನೀವು ಮಲ್ಕೊಳ್ಬೇಕಾದ್ರೆ ಕೂಡ ಹಾಕ್ಕೋಬೋದು. ಇದಕ್ಕಾಗಿ ನಾವು ಅಡುಗೆ ಸೋಡಾ ಮತ್ತು ಈ ಎಲೆ ಅಡಿಕೆಗೆ ಬಳಸ್ತೀವಲ್ಲ ಆ ಸುಣ್ಣ ಮತ್ತು ರಿನ್ ಸೋಪ್, ಈ ಮೂರನ್ನು ಮಿಶ್ರಣ ಮಾಡಿ ಒಂದು ಬೆಂಕಿ ಕಡ್ಡಿಯ ಸಹಾಯದಿಂದ, ಅಂದರೆ ಮದ್ದಿರುವಂಥ ಬೆಂಕಿ ಕಡ್ಡಿ ಸಹಾಯದಿಂದ ನಮ್ಗೆ ಎಲ್ಲಿ ಕತ್ಸುತ್ತಾ ಆಗಿದೆ, ಮೈ ಮೇಲಾಗಿದೆ, ಇದನ್ನು ಹಚ್ತಾ ಬರಬೇಕು. ಹಚ್ತಾ ಬಂದಾಗ ಇದು ಎರಡು ಮೂರು ದಿನದಲ್ಲೇ ತಾನಾಗೆ ಇದು ಸುಟ್ಟು ಉದುರೋಗುತ್ತೆ. ಉದುರೋದ್ಮೇಲೆ ಇದಕ್ಕೆ ನಾವು ಮಾಮೂಲಿ ನಾವು ಮಾಯ್ಶ್ಚರೈಸರ್ ನಾವೇನು ಹಚ್ತೀವಿ ಇದನ್ನು ಪ್ರತಿನಿತ್ಯ ಹಚ್ಬೋದು. ಇದನ್ನು ಪ್ರತಿನಿತ್ಯ ರಾತ್ರಿ ನೀವು ಮಲಗುವಾಗೂ ಹಚ್ಕೋಬೋದು, ಇಲ್ಲ ನಾವು ಬೆಳಗ್ಗೆ ಎಲ್ಲೂ ಮನೇಲೇ ಇರ್ತೀವಿ, ಎಲ್ಲೂ ಆಚೆ ಹೋಗಲ್ಲ ಅಂತಂದವ್ರು ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಈಗ ಕೆಲವ್ರಿಗೆ ಈ ಕಣ್ಣು ಸುತ್ತ ಅಥವಾ ಮುಖದಲ್ಲಿ ಆಗಿರುತ್ತೆ, ಅಲ್ಲಲ್ಲೇ ಇದು ತುಂಬ hormone imbalance, due to hormone imbalance ಆಗಿರ್ಬೋದು, ಅಥವಾ ಮೆನೋಪಾಸ್ ಆಗಿರೋರಲ್ಲಿ ಕಾಣಿಸ್ಬೋದು, ಅಥವಾ ಗಂಡಸರಲ್ಲಿ ಕೂಡ ತುಂಬ ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋರು ಕೂಡ ಈ ಒಂದು ಒಂದು ವರ್ಡ್ಸ್ ಅಥವಾ ನರಹುಲಿ ಏನಂತ ಹೇಳ್ತೀವಿ ಅದು ಸ್ಟಾರ್ಟ್ ಆಗಿರುತ್ತೆ. ಈ ಇಂಥವ್ರು ಏನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಈ ಒಂದು ಕ್ಯಾಸ್ಟ್ರಲ್ ಆಯಿಲ್ ಅಂದರೆ ಹರಳೆಣ್ಣೆ ಅಂತ ಹೇಳ್ತೀವಲ್ಲ, ಇದ್ರ ಸಹಾಯದಿಂದ ನಾವು ಏನು ಮಾಡ್ಬೋದು, ಪ್ರತಿನಿತ್ಯ ರಾತ್ರಿ ಮಲಗೋಕ್ಕೆ ಮುಂಚೆ ಈ ಒಂದು ಕೈ ಎಣ್ಣೆಯಿಂದ ನಾವು ಸ್ವಲ್ಪ ಮಸಾಜ್ ಮಾಡಬೇಕಾಗತ್ತೆ. ಅಂದರೆ ಕಣ್ಣು ಹತ್ರ ಬಂದಿರೋದು ಅಥವಾ ಕಣ್ಣು ಸುತ್ತ ಬಂದಿರೋದು ಅಥವಾ ಕಣ್ಣು ಕೆಳಗಡೆ ಬಂದಿರುವಂಥ ವರ್ಡ್ಸ್ಗೆ ಇದರ ಮುಖಾಂತರ ನಾವು ಹಚ್ಚೋದ್ರಿಂದ, ಪ್ರತಿನಿತ್ಯ ನಾವು ಹರಳೆಣ್ಣೆ ಹಚ್ಚೋದ್ರಿಂದ ಕೂಡ ಇದರಿಂದ ತುಂಬ ಸಹಾಯ ಆಗುತ್ತೆ, ಹಾಗೆ ಉದುರೋಗುತ್ತೆ. ಹಾಗೆ ಇನ್ನೊಂದು ಉಪಾಯ ಏನು ಮಾಡ್ಬೋದು, ಬೆಳ್ಳುಳ್ಳಿ.
ನಿಮಗೆ ಗೊತ್ತಿರೋ ಹಾಗೆ ಬೆಳ್ಳುಳ್ಳಿಲಿ ಅಂತ ಒಂದು ಆಸ್ಟ್ರಿಜೆಂಟ್ ಅಂಶ ಇರುತ್ತೆ ಮತ್ತು ಸಲ್ಫರ್ ಇರುತ್ತೆ. ಇದು ಏನಾಗುತ್ತೆ ಅಂದರೆ ಈ ಒಂದು ವರ್ಡ್ಸ್ ನಮ್ಗೆ ಏನು ಬಂದಿರುತ್ತೆ, ನರಹುಲಿ ಬಂದಿರುತ್ತೆ, ಇದನ್ನು ಈಸಿಯಾಗಿ ಅಂದರೆ ಕರ್ಗಕ್ಕೆ ಅಥವಾ ಒಂದು ಉದ್ರೋಗಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಏನು ಮಾಡ್ಬೋದು ಅಂತಂದರೆ ಇದನ್ನು ಸ್ವಲ್ಪ ಜಜ್ಜಬೇಕಾಗತ್ತೆ. ಜಜ್ಜಿಬಿಟ್ಟು ಚೆನ್ನಾಗಿ ರಸ ಇರುವಂಥ ಬೆಳ್ಳುಳ್ಳಿನ ನಮ್ಗೆ ಎಲ್ಲಿ ನರಹುಲಿ ಆಗಿರುತ್ತೆ ಅದ್ರ ಮೇಲೆ ಹಚ್ಚಿ, ಅಂದರೆ ಸ್ವಲ್ಪ ಸುತ್ತ ಮಾಯಿಶ್ಚರೈಸರ್ ಫಸ್ಟ್ ಹಚ್ಚಬೇಕಾಗತ್ತೆ. ಹಚ್ಬಿಟ್ಟು ಇದನ್ನು ಈ ಬೆಳ್ಳುಳ್ಳಿ ಒಂದು ಪೇಸ್ಟನ್ನು ನಾವು ನಮ್ಗೆ ಎಲ್ಲಿ ಕಚ್ಚುತ್ತ ನರಹುಲಿ ಆಗಿರುತ್ತೆ ಅದ್ರ ಮೇಲೆ ಇಟ್ಬಿಟ್ಟು, ಇಲ್ಲ ಏನಾದ್ರು ಸ್ವಲ್ಪ ಹತ್ತಿಯಿಂದ ನಾವು ಪ್ಯಾಕ್ ಮಾಡಬೇಕಾಗತ್ತೆ. ಇದನ್ನು ನಾವು ಪ್ರತಿನಿತ್ಯ ಮಾಡೋ ಬರ್ತಾ ಹೋಗ್ತಾ ಇದ್ರಿಂದ ನೀವು ಫಸ್ಟ್ ಡೇನೇ ನೀವು ನೋಡ್ಬೋದು, ಅದು ಸ್ವಲ್ಪ ಹಿಂಗೆ ಏನು ಒಂದು ರೌಂಡಿಗಿರುತ್ತೆ, ಅದು ಸ್ವಲ್ಪ ಆಗ್ ಆಲ್ರೆಡಿ ಡಿಸಾಲ್ವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಇದನ್ನು ಒಂದು ಮೂರ್ನಾಲ್ಕು ದಿನ ಮಾಡ್ತಾ ಹೋದರೆ ಇದು ಆಟೋಮೆಟಿಕ್ಕಾಗಿ ಒಂದು ವಾರದಲ್ಲಿ ಉದುರೋಗುತ್ತೆ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.